ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸ್ನೇಹಿತರಿಗೆ ಶೇರ್ ಮಾಡಿ, ಮತ್ತು ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ತಮ್ಮ ಆಶೀರ್ವಾದ ಸದಾ ಇರಲಿ. ಎಸ್, ಇವತ್ತು ಭಾಳ ಮಹತ್ವದ ಬೆಳವಣಿಗೆ ಏನಂದರೆ, ಚುನಾವಣಾ ಆಯೋಗ ಈ ಸಂಜೆ ಮೂರು ಗಂಟೆಗೆ ಜಮ್ಮು ಮತ್ತು ಕಾಶ್ಮೀರ ಮತ್ತು ಹರಿಯಾಣ ಚುನಾವಣಾ ದಿನಾಂಕವನ್ನು ಪ್ರಕಟಿಸಿತು. ಇದು ಪ್ರಕಟವಾದ ಮೇಲೆ ಕೆಲವು ಪ್ರಶ್ನೆಗಳು ಉದ್ಭವ ಆಗಿವೆ. ನಿಜವಾಗಿಯೂ ಚುನಾವಣಾ ಆಯೋಗ ಸ್ವತಂತ್ರ ಸ್ವಾಯತ್ತ ಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇದೆಯಾ, ಅಥವಾ ಇನ್ಯಾರದೋ ನಿರ್ದೇಶನದಂತೆ, ಇನ್ಯಾರದೋ ರಾಜಕೀಯ ಲಾಭಕ್ಕಾಗಿ, ಲಾಭಕ್ಕೆ ರಾಜಕೀಯ ಲಾಭವನ್ನು ತಂದು ಕೊಡುವುದಕ್ಕಾಗಿ ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇದೆ? It's a very big question today. ಇದು ಇವತ್ತಿನ ಬಹುದೊಡ್ಡ ಪ್ರಶ್ನೆ. ಯಾಕೆಂದರೆ ಚುನಾವಣಾ ಆಯೋಗದ ಈ ಪ್ರಕಟಣೆ ಹಲವು ಪ್ರಶ್ನೆಗಳನ್ನು ಹುಟ್ಟಾಕಿದೆ, ಸಂಶಯಗಳನ್ನು ಹುಟ್ಟಾಕಿದೆ. ಸೊ ಜಮ್ಮು ಮತ್ತು ಕಾಶ್ಮೀರದ ಚುನಾವಣೆಯನ್ನು ನಡೆಸಲೇಬೇಕಾಗಿತ್ತು. ಸರ್ವೋಚ್ಚ ನ್ಯಾಯಾಲಯ ಡೆಡ್ಲೈನ್ ಕೊಟ್ಟಿತ್ತು, ಆದ್ದರಿಂದ ಅವರಿಗೆ ಬೇರೆ ದಾರಿ ಇರಲಿಲ್ಲ. ಹರಿಯಾಣ ಎಸ್ ನಡೆಸಲೇಬೇಕಾಗಿತ್ತು, ಚುನಾವಣೆ ನಡೆಸಲಾಗ್ತದೆ. ಆದರೆ ಅದಕ್ಕಿಂತ ಮಹತ್ವದ ವಿಚಾರ ಇದೆ. ಈಗ ಪ್ರಕಟಿಸಿರುವ ದಿನಾಂಕದ ಪ್ರಕಾರ ಹದಿನೆಂಟು ಏನಿದೆ ಸೆಪ್ಟೆಂಬರ್ ಚುನಾವಣಾ ಪ್ರಶಸ್ತಿ ಮತದಾನ ಪ್ರಾರಂಭ ಆಗುತ್ತೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಮೂರು ಹಂತದಲ್ಲಿ ಚುನಾವಣೆ ನಡೆಯುತ್ತೆ. ಅಕ್ಟೋಬರ್ ನಾಲ್ಕರಂದು ಮತದಾನಗಳ ಎಣಿಕೆ ನಡೆಯುತ್ತೆ. ಹರಿಯಾಣದಲ್ಲೂ ಕೂಡ, ಹರಿಯಾಣದಲ್ಲಿ ಕೇವಲ ಒಂದೇ ಹಂತದಲ್ಲಿ ಮತದಾನ ನಡೀತಾ ಇದೆ, ಅದು ಅಕ್ಟೋಬರ್ ಒಂದರಂದು. ಅಕ್ಟೋಬರ್ ನಾಲ್ಕರಂದು ಫಲಿತಾಂಶ ಬರುತ್ತೆ. ಆದರೆ ಒಂದು ಜಮ್ಮು ಮತ್ತು ಕಾಶ್ಮೀರದ ನಾನು ಹೇಳಿದೆ, ಸರ್ವೋಚ್ಚ ನ್ಯಾಯಾಲಯದ ಸೂಚನೆಯಂತೆ, ಆದೇಶದಂತೆ ಚುನಾವಣೆ ನಡೀತಾ ಇದೆ ಅಂತ. ಹಾಗಿದ್ದರೆ ಮಹಾರಾಷ್ಟ್ರದಲ್ಲಿ ಯಾಕೆ ಚುನಾವಣೆ ದಿನಾಂಕವನ್ನು ಚುನಾವಣಾ ಆಯೋಗ ಘೋಷಿಸಿಲ್ಲ? ಇದು ಬಹಳ ಮುಖ್ಯವಾದ ಒಂದು ಪ್ರಶ್ನೆ. ಇದರ ಸುತ್ತ ಇರುವ ರಾಜಕೀಯ ಏನು? ಯಾರಿಗೆ ಅನುಕೂಲ ಮಾಡಿಕೊಡುವುದಕ್ಕೆ ಚುನಾವಣಾ ಆಯೋಗ ಹೊರಟಿದೆ? ಈ ಪ್ರಶ್ನೆಗಳಿಗೆ ಜನತಂತ್ರದ ಹಿತದೃಷ್ಟಿಯಿಂದ ನಾವು ಉತ್ತರ ಕಂಡುಕೋಬೇಕಾಗಿದೆ, ಅನುಮಾನನೇ ಇಲ್ಲ. ಒಂದು, ಈಗ ನಡೆಯುತ್ತಿರುವ ಚುನಾವಣೆ ನಡೆಯಬೇಕಾದ ರಾಜ್ಯಗಳಲ್ಲಿವೆ ಅಲ್ಲಿ ಎಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಗೆಲುವಿನ ಹತ್ತಿರ ಹೋಗೋ ಸಾಧ್ಯತೆ ಕಾಣ್ತಾ ಇಲ್ಲ.
ಹರಿಯಾಣದಲ್ಲಿ ಬಿ ಜೆ ಪಿಯ ಸ್ಥಿತಿ ಗಂಭೀರವಾಗಿದೆ. ಇವನ್ ಲೋಕಸಭಾ ಚುನಾವಣೆಯ ನಂತರ ಕೂಡ ಈಗ ಅದು ಚೇತರಿಸಿಕೊಳ್ಳುವ ಯಾವುದೇ ಲಕ್ಷಣಗಳು ಇಲ್ಲ ಹರಿಯಾಣದಲ್ಲಿ. ಇನ್ನು ಜಮ್ಮು ಮತ್ತು ಕಾಶ್ಮೀರಕ್ಕೆ ನೀವು ಬಂದರೆ, ಜಮ್ಮು ಕಾಶ್ಮೀರದ ಬಗ್ಗೆ ಏನೇ ಕ್ಲೇಮ್ಗಳನ್ನು ಬಿ ಜೆ ಪಿ ಮಾಡಲಿ, ಆದರೆ ಅಲ್ಲಿ ಬಿ ಜೆ ಪಿಯ ಸ್ಥಿತಿ ಭಾಳ ಅದ್ಭುತವಾಗಿದೆ ಅಂತ ಹೇಳುವ ಹಾಗೂ ಇಲ್ಲ. ಯಾಕಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನಾಗಿದೆ ಅಂತ ಗೊತ್ತಿದೆ. ಬಿ ಜೆ ಪಿ ಯಾರ್ಯಾರೋ ಕಾಲು ಕೈ ಹಿಡಿದು ಹೇಗೋ ಚುನಾವಣೆ ಇಂಡೈರೆಕ್ಟ್ಲಿ ಅಲ್ಲಿ ಲೋಕಸಭೆಯಲ್ಲಿ ಸ್ಪರ್ಧಿಸಿದ್ದು ಗೊತ್ತು. ಈಗ ಅಲ್ಲಿಯೂ ಕೂಡ ಪರಿಸ್ಥಿತಿ ಸುಧಾರಿಸ್ತಾ ಇದೆ. ಅಂದರೆ ಹತ್ತು ವರ್ಷಗಳ ನಂತರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಚುನಾವಣೆ ನಡೀತಾ ಇದೆ, ಆಫ್ಟರ್ ಟೆನ್ ಇಯರ್ಸ್. ಈ ಹತ್ತು ವರ್ಷಗಳ ಅವಧಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಗಣನೀಯ ಬದಲಾವಣೆ ಆಗಿದ್ದರೆ ಮೋದಿ ಮತ್ತು ಅಮಿತ್ ಶಾ ಅವರನ್ನು ಅಲ್ಲಿಯ ಜನ ರಥದ ಮೇಲಿಟ್ಟು ಮೆರವಣಿಗೆ ಮಾಡಬೇಕಾಗಿತ್ತು. ಅಲ್ಲಿ ಅಭಿವೃದ್ಧಿಯ ಹೊಸ ಪರ್ವ ಪ್ರಾರಂಭ ಆಗಿದ್ದರೆ, ಎಲ್ಲ ಸಮಸ್ಯೆಗಳನ್ನು ಮೋದಿ ಅಮಿತ್ ಶಾ ಬಗೆಹರಿಸಿದರೆ ಅಲ್ಲಿ ವಾತಾವರಣ ಬೇರೆ ರೀತಿ ಇರಬೇಕಾಗಿತ್ತು. ಆ ಚಾನ್ಸಸ್ ಕಾಣ್ತಾ ಇದೆ. ಎನಿವೆ ಚುನಾವಣೆ ಮತದಾನ ಆಗುತ್ತೆ. ಫಲಿತ ಈ ಬಾರಿ ಮತದಾನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು. Let us see, come ನೋಡೋಣ. ಈಗ ಕೈ ಬಿಟ್ಟಿರುವ ವಿಚಾರಕ್ಕೆ, ಮುಂದೂಡಿರುವ ವಿಚಾರಕ್ಕೆ ಬರೋಣ. ಅದು ಮಹಾರಾಷ್ಟ್ರ ಚುನಾವಣೆ. ಸೊ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರ ಮತ್ತು ಹರಿಯಾಣ ವಿಧಾನಸಭಾ ಚುನಾವಣೆಯು ಏಕಕಾಲದಲ್ಲಿ ನಡೆದಿದ್ದು, ಒಂದೇ ಸಂದರ್ಭದಲ್ಲಿ ನಡೆದಿದ್ದು. ಹಾಗಿದ್ದರೆ ಈಗ ಯಾಕೆ ಒಂದೇ ಸಂದರ್ಭದಲ್ಲಿ ಈ ಎರಡು ರಾಜ್ಯಗಳ ಚುನಾವಣೆ ನಡೀತಾ ಇಲ್ಲ? ಯಾಕೆ ಚುನಾವಣಾ ಆಯೋಗ ಮಹಾರಾಷ್ಟ್ರದ ಚುನಾವಣೆಯನ್ನು ದಿನಾಂಕವನ್ನು ಪ್ರಕಟಿಸ್ತಿಲ್ಲ? ಒಂದು ಇಡೀ ದೇಶದಲ್ಲಿ ನಡೀತಾ ಇದ್ದರೆ I can understand, ನೀವು ಪ್ರಕಟ ಮಾಡೋಕ್ಕಾಗಲ್ಲಪ್ಪ, ಸೆಕ್ಯೂರಿಟಿ ಭಾಳ ಪ್ರಾಬ್ಲಮ್ ಇದೆ, ಅರೆ ಸೈನಿಕ ಪಡೆ ಬೇಕು, ಬಿ ಎಸ್ ಎಫ್ ಬೇಕು, ಇನ್ನೊಂದು ಬೇಕು, ಅವ್ರನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆ ಶಿಫ್ಟ್ ಮಾಡೋದು ಕಷ್ಟ, ಆದ್ದರಿಂದ ಹಂತ ಹಂತವಾಗಿ ಚುನಾವಣೆ, ಈ ರೀತಿ ಸುಳ್ಳುಗಳನ್ನು ಹೇಳ್ಕೊಂಡು ಹೋಗ್ಬೋದಾಗಿತ್ತು. ಈಗ ಹಾಗೇನೂ ಇಲ್ಲ. ಅದರ ಜೊತೆಗೆ ನವೆಂಬರ್ ತಿಂಗಳ ಒಳಗಡೆನೆ ಮಹಾರಾಷ್ಟ್ರದಲ್ಲೂ ಹೊಸ ವಿಧಾನಸಭೆ ಅಸ್ತಿತ್ವಕ್ಕೆ ಬರಬೇಕಾಗಿದೆ. ಯಾಕೆ ಮಾಡ್ತಾ ಇಲ್ಲ ನೀವು? ಹದಿನೈದನೇ ತಾರೀಕು ಆಗಸ್ಟ್ ಎರಡು ದಿನಗಳ ಮೊದಲು ಪ್ರಧಾನಿ ನರೇಂದ್ರ ಮೋದಿಯವರು ಕೆಂಪು ಕೋಟೆಯಲ್ಲಿ ಭಾಷಣ ಮಾಡ್ತಾ ಹೇಳಿದ್ರು, ಒಂದು ದೇಶ ಒಂದು ಚುನಾವಣೆ ಅಂತ, ಅಲ್ವಾ? ಅದನ್ನು ನಾವು ಆ ದಿಸೆಯಲ್ಲಿ ತಾಗಲೇ ಬೇ ಹೋಗಲೇಬೇಕು, ಇಲ್ಲಿದ್ರೆ ಬರೇ ಅಭಿವೃದ್ಧಿ ಮಾಡೋದಕ್ಕೆ ಸಮಯನೇ ಉಳಿಯಲ್ಲ, ಎಲ್ಲ ಬರೀ ಚುನಾವಣೆಯಲ್ಲಿ ಕಳೆದು ಹೋಗ್ತೀವಿ. ಎಷ್ಟು ಚೆನ್ನಾಗಿ ಭಾಷಣ ಮಾಡಿಬಿಟ್ರು ಪ್ರಧಾನಿ ಅವರು. ಅದಾಗಿ ಎರಡು ದಿನಕ್ಕೆ ಚುನಾವಣಾ ಆಯೋಗ ಅಟ್ಲೀಸ್ಟ್ ಒಂದು ಮೂರು ರಾಜ್ಯಗಳ ಚುನಾವಣೆಗೆ ಒಟ್ಟಿಗೆ ಮಾಡುವ, ಜೊತೆಯಾಗಿ ನಡೆಸುವ ಒಂದು ಬದ್ಧತೆಯನ್ನೇ ಪ್ರಕಟಿಸ್ತಾ ಇಲ್ಲ. ಅಂದರೆ ವಾ ಪ್ರಧಾನಿಯವರ ಮಾತಿಗೂ ಇಲ್ಲಿ ನಡೆಯುತ್ತಿರುವುದಕ್ಕೂ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ವಾ? ಅಥವಾ ಪ್ರಧಾನಿಯವರು ಮಾತನಾಡುವುದಕ್ಕೆ ಬೇರೆ ಮೌಲ್ಯಗಳನ್ನು ಎತ್ತಿಡಿತಾರ, ಇಲ್ಲಿ ನಡ್ಕೊಳ್ಳೋಕ್ಕೆ ಬೇರೆ ನಡೀತಾರ? ಅಥವಾ ರಾಜಕೀಯ ಲಾಭ ಇಲ್ಲದೆ ಪ್ರಧಾನಿಗಳು ಏನನ್ನೂ ಮಾಡೋದಿಲ್ವಾ? ಈ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿದೆ. ಈ ಪ್ರಶ್ನೆಗಳಿಗೆ ಉತ್ತರ ಬೇಕೇ ಬೇಕು. ನಿಮ್ಮ ಮಾತು ಮತ್ತು ಕೃತಿಯ ನಡುವಿನ ಅಂತರ ಇದೆಯಲ್ಲ, ಅದು ಬಹಿರಂಗಗೊಳ್ಳಬೇಕು. ಸೊ ಮಹಾರಾಷ್ಟ್ರದಲ್ಲಿ ಈಗಿನ ಪರಿಸ್ಥಿತಿ ಗಂಭೀರವಾಗಿದೆ. ಯಾವ ಕಾರಣಕ್ಕೂ ಬಿ ಜೆ ಪಿ ಏನಿದೆ ಮತ್ತು ಏಕನಾಥ್ ಶಿಂದೆಯವರ ಶಿವಸೇನೆ ಸೇರಿ ಸರ್ಕಾರ ರಚಿಸುವ ಸಾಧ್ಯತೆಗಳು ಮಹಾರಾಷ್ಟ್ರದಲ್ಲಿ ಕಾಣ್ತಾ ಇಲ್ಲ. ಇತ್ತೀಚಿನ ವರದಿಗಳ ಪ್ರಕಾರ ಅಲ್ಲಿ ಉದ್ಧವ್ ಠಾಕ್ರೆ ಅವರ ಶಿವಸೇನೆ, ಎನ್ ಸಿ ಪಿ ಮತ್ತು ಕಾಂಗ್ರೆಸ್ ಅವರ ಗಠಬಂಧನ ಏನಿದೆ ಅದು ಅಧಿಕಾರಕ್ಕೆ ಬರುವ ಎಲ್ಲ ಚಾನ್ಸಸ್ ಇದೆ ಅಂತ ವರದಿಗಳು ತಿಳಿಸ್ತಾ ಇವೆ. ಆ ಕಾರಣಕ್ಕಾಗಿ ಉದ್ಧವ್ ಠಾಕ್ರೆ ಅವರನ್ನು ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಿಸುವ ಸಾಧ್ಯತೆಗಳು ಕೂಡ ಇವೆ. ಅದರ ಜೊತೆಗೆ ಒಟ್ಟಾರೆಯಾಗಿ ಬಿ ಜೆ ಪಿಯ ಪರಿಸ್ಥಿತಿ ಮಹಾರಾಷ್ಟ್ರದಲ್ಲಿ ದಯನೀಯವಾಗಿದೆ. ಅವರಿಗೆ ಅಲ್ಲಿ ಮಹಾರಾಷ್ಟ್ರದಲ್ಲಿ ಪವರ್ಫುಲ್ ಮರಾಠ ನಾಯಕರುಗಳಿಲ್ಲ. ಫಡ್ನವೀಸ್ ಬ್ರಾಹ್ಮಣ ನಾಯಕ ಅಲ್ವಾ? ಸೊ ಅಲ್ಲಿ ಈ ಜಾತಿ ಕಾಂಬಿನೇಷನ್ನಲ್ಲಿ ಬಿ ಜೆ ಪಿ ಮುಳುಗ್ತಾ ಇದೆ. ಮರಾಠ ಲೀಡರ್ಸ್ ಪವರ್ಫುಲ್ ಆದವರ ಹೆಸರನ್ನು ತರೋ ಶಕ್ತಿ ಕೂಡ ಅವರಿಗೆ ಇಲ್ಲ. ಅಲ್ಲಿ ನಿತಿನ್ ಗಡ್ಕರಿ ಅವರಿಗೆ ಇದು ಕೊಡೋಕ್ಕಾಗಲ್ಲ, is also Brahmin. ಜಾತಿ ಕಾಂಬಿನೇಷನಲ್ಲಿ ಬಿ ಜೆ ಪಿ ಹೊರಸ್ಕೊತಾ ಇದೆ. ಎರಡನೇದು, ಅವರ ಮಿತ್ರ ಪಕ್ಷದ ಒಳಗಡೆ ಒಂದು ಒಡಕು ಪ್ರಾರಂಭ ಆಗಿದೆ. ಕಳೆದ ನಾಲ್ಕಾರು ದಿನಗಳಿಂದ ಅಜಿತ್ ಪವಾರ್ ಮಾತನಾಡುವ ಧಾಟಿ ಬದಲಾಗಿದೆ. ಅವ್ರದ್ದು ಒಂದೊಂದೇ ಹೇಳಿಕೆಗಳನ್ನ ತಾವು ಗಮನಿಸ್ತಾ ಬನ್ನಿ. ಅಜಿತ್ ಪವಾರ್ ಒಂದು, ತನ್ನ ತಂಗಿಯ ವಿರುದ್ಧ ತಾನು ಹೆಂಡತಿಯನ್ನು ನಿಲ್ಲಿಸಿ ತಪ್ಪು ಮಾಡಿದೆ ಅನ್ನುವ ಮಾತನ್ನು ಹೇಳೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದರ ಜೊತೆಗೆ ಇತ್ತೀಚೆಗೆ ಪುಣಾದಲ್ಲೋ ಎಲ್ಲೋ ಕಾಣುತ್ತೆ, ಅಲ್ಲೊಂದು ಸಭೆಯಲ್ಲಿ ಭಾಷಣ ಮಾಡ್ತಾ ಅವರು ನನಗೆ ನಾಯಕತ್ವ ಕೊಟ್ಟಿದ್ದಿದ್ದರೆ ನಾನು ಸಂಪೂರ್ಣವಾಗಿ ಎನ್ ಸಿ ಪಿ ಅಂತ ತರ್ತಾ ಇದ್ದೆ ಅನ್ನೋ ಮಾತನ್ನಾಡಿದ್ದಾರೆ. ಅಂದರೆ he's trying to go back to his uncle. Sharad Pawar ಜೊತೆಗೆ ಅಜಿತ್ ಪವಾರ್ ವಾಪಸ್ ಹೋಗುವ ಚಾನ್ಸಸ್ ಇದೆಯಾ? ಒಂದು ಇನ್ನೊಂದು ರಾಜಕೀಯ ಪುಟ ಏನಿದೆ ತಿರ್ಕೊಳುತ್ತಾ ಮಹಾರಾಷ್ಟ್ರದಲ್ಲಿ?
Very big question, very big question. ಯಾಕೆಂದರೆ ಅಜಿತ್ ಪವಾರ್ ನಡವಳಿಕೆ ಹಾಗೆ ಕಾಣ್ತಾ ಇದೆ. ಇನ್ನೊಂದು, ಅಜಿತ್ ಪವಾರ್ ಈ ಒಂದು ಬಿ ಜೆ ಪಿ ಶಿವಸೇನೆಯ ಜೊತೆ ಸಂತೋಷದಲ್ಲಿ ಇದ್ದಂತೆ ಕಾಣ್ತಾ ಇಲ್ಲ. ಯಾಕೆಂದರೆ ಅವರನ್ನು ಭ್ರಷ್ಟಾಚಾರದ ಮುಕುಟಮಣಿ ಅಂತ ಬಿ ಜೆ ಪಿನೇ ಹೇಳುತ್ತೆ. ಆ ಒಂದು ಅದರ ಜೊತೆಗೆ ತನಗೆ ಏನು ಪಾಲು ಸಲ್ಲಬೇಕಾಗಿತ್ತು ಆ ಪಾಲು ಸಲ್ ಸಂದಿಲ್ಲ ಅನ್ನುವುದು, ಸಿಕ್ಕಿಲ್ಲ ಅನ್ನೋದು ಅಜಿತ್ ಪವಾರ್ ಹೇಳಿಕೆ. ಈ ರೀತಿ ರಾಜಕಾರಣ ಹಾಗೇನೆ, ಈ ವ್ಯಾಪಾರದ ರಾಜಕಾರಣಗಳಿರ್ತಾವಲ್ಲ, ಮೋದಿ ಅಮಿತ್ ಶಾ ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಯಾವುದೇ ಸೈದ್ಧಾಂತಿಕ ಬದ್ಧತೆ ಇಲ್ಲದ ಇಬ್ಬರು ನಾಯಕರು ದೇಶದಲ್ಲಿ ಅಂದರೆ ಅವರು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ. ಅವರು ಯಾರನ್ನು ಬೇಕಾದರೂ ಪರ್ಚೇಸ್ ಮಾಡಬೇಕಾದ್ರು, ಎಲ್ಲಿ ಬೇಕಾದರೂ ಪರ್ಚೇಸ್ ಮಾಡಬಹುದು ಮಾಡಬಲ್ಲರು, ಎಂಥ ನಾಲಾಯಕ ಜನರನ್ನು ಬೇಕಾದ್ರೂ ತಗೋಬಾರದು ಅಧಿಕಾರಕ್ಕಾಗಿ. ಅವರಿಗೆ ಯಾವ ಬದ್ಧತೆ ಗಿದ್ಧತೆ ಏನೂ ಇಲ್ಲ. ಸೊ ಅವರ ರಾಜಕಾರಣ ಬೀರುವ ಪರಿಣಾಮ ಇದೇನೆ. ಈಗ ಆ ಕಾರಣಕ್ಕೆ Ajit Pawar is trying to go back ಅಂತ. ಈ ಅಜಿತ್ ಪವಾರ್ ವಾಪಸ್ ಬರುವುದನ್ನು ತಡೆಯುವುದಕ್ಕೆ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಒಳಗಡೆಯಿಂದ ಟ್ರೈ ಮಾಡ್ತಾ ಇದೆ, the try. So ಆ ಕಾರಣಕ್ಕೆ ಹೇಳಿಕೆಗಳು ಬರ್ತಾ ಇದೆ, ಶರದ್ ಪವಾರ್ಗೆ ಮನಸ್ಸಿಲ್ಲ, ಅಜಿತ್ ಪವಾರನ್ನು ತಗೊಳ್ಳಲ್ಲ, ಇಂಥ ಹೇಳಿಕೆಗಳೆಲ್ಲ ಬರ್ತಾ ಇದೆ. ಅದು ಕೊಡ್ತಾ ಇರೋದು ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಕಡೆಯಿಂದ. So there is something serious is happening ನಾ. ಇದು ಯಾವ್ದ್ಯಾವ್ದು ಆಗುತ್ತೋ, ಸೊ ಇದು ಬಿ ಜೆ ಪಿಗೆ ಪೂರಕವಾಗಿಲ್ಲ. ಬಿ ಜೆ ಪಿ ಗೆಲ್ಲದಿದ್ರೆ ಚುನಾವಣೆ ನಡೆಯೋಕ್ಕೊಡಲ್ಲ. For example, U T Mumbai municipal council election ಎಷ್ಟು ವರ್ಷ ಆಯಿತು? ಅಲ್ಲಿ ಈ ಮುಂಬೈ ಮುನ್ಸಿಪಲ್ ಕೌನ್ಸಿಲ್ ಅಥವಾ ಕಾರ್ಪೊರೇಷನ್ ಇದೆ ನೋಡಿ, ಅದರ ಆದಾಯ ಒಂದು ರಾಜ್ಯ ಸರ್ಕಾರದ ಆದಾಯ ಇದಷ್ಟಿದೆ. ಸದಾ ಅಲ್ಲಿ ಬರ್ತಾ ಇದ್ದುದು ಉದ್ಧವ್ ಠಾಕ್ರೆ ಅವರ ಶಿವಸೇನೆ. ಅವರು ಅಧಿಕಾರಕ್ಕೆ ಬಂದುಬಿಡ್ತಾರೆ ಅಂತ ಚುನಾವಣೆನೇ ನಿಲ್ಲಿಸ್ಬಿಟ್ರು ಮೋದಿ ಸಾಹೇಬರು, ಅಮಿತ್ ಶಾ ಎಲ್ಲ ಸೇರ್ಕೊಂಡು. ಮುಂಬೈ ಕಾರ್ಪೊರೇಷನ್ ಇಲೆಕ್ಷನ್ ನಡಿಬಾರ್ದು, ಯಾಕಂದ್ರೆ ಅವರು ಆಯ್ಕೆ ಆಗ್ಬಿಡ್ತಾರೆ. Will have to stop them, election ನಿಲ್ಲಿಸ್ಬಿಟ್ರೆ ಆಯಿತು. ಆ ಸ್ಟ್ರಾಟಜಿಯ ಭಾಗದಂತೆ ಈಗ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆ ಮುಂದಾಗ ಆದಷ್ಟು ಮುಂದಾಗ ನೋಡೋಣ, will do something, will play something, ಯಾರನ್ನ ಹೊಡೆಯೋಣ, ದುಡ್ಡು ಕೊಟ್ಟು ತಗೊಳ್ಳೋಣ, ಪರ್ಚೇಸ್ ಮಾಡೋಣ, ಮುಳುಗ್ಸೋಣ, ಮತ್ತೆ ಅಧಿಕಾರಕ್ಕೆ ಬರೋಣ. ಇಂತಹ ಒಂದು ಗೇಮ್ ಪ್ಲ್ಯಾನ್ ಏನಿದೆ ಮೋದಿ ಅಮಿತ್ ಶಾ ಪ್ರಭುತ್ವದ್ದು, ಈ ಗೇಮ್ ಪ್ಲ್ಯಾನಿನ ಭಾಗವಾಗಿರುವುದು ಚುನಾವಣಾ ಆಯೋಗ. ಆ ಮೂಲಕ ಚುನಾವಣಾ ಆಯೋಗ ತನ್ನ ಸ್ವಾಯತ್ತತೆಯನ್ನು ಕಳೆದುಕೊಂಡಿದೆ. ಚುನಾವಣಾ ಆಯೋಗ ಗೃಹ ಸಚಿವಾಲಯ ಮತ್ತು ಪ್ರಧಾನಿ ಸಚಿವಾಲಯದ ಚಪರಾಸಿ ಕೆಲಸವನ್ನು ಮಾಡುತ್ತೆ.
ಚಪರಾಸಿ ಅಂದರೆ ನೀವು ಅಟೆಂಡರ್ ಟೈಪ್. ಅಂದರೆ ಆ ಫೈಲ್ ಈ ಕಡೆ ತಗೊಂಡೋಗೋದು, ಆ ಕಡೆ ಕೊಡೋದು, ಇಲ್ಲಿ ಕೊಡಪ್ಪ ಈ ಸಾಹೇಬ್ರಿಗೆ ಅಂದರೆ ಆ ಸಾಹೇಬ್ರಿಗೆ ಕೊಡೋದು, ಆ ಸಾಹೇಬ್ರಿಗೆ ಅಂತಂದ್ರೆ ಈ ಸಾಹೇಬ್ರಿಗೆ ಕೊಡ ಆ ಫೈಲು ಅಂದರೆ ಆ ಸಾಹೇಬ್ರಿಗೆ ಕೊಡೋದು. ಆ ಕೆಲಸ ಮಾಡುವ ಸ್ಥಿತಿಗೆ ಇವತ್ತು ನಮ್ಮ ಚುನಾವಣಾ ಆಯೋಗ ಬಂದಿದೆಯಾ? ಯಾಕೆಂದರೆ ಕಾಂಗ್ರೆಸ್ ಇದ್ದಾಗಲೂ ನಡೀತಾ ಇರಲಿಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಕಾಂಗ್ರೆಸ್ ಇದ್ದಾಗಲೇ ಟಿ ಎನ್ ಶೇಷನ್ ಅಂತವರು ಬಂದು ಅವರು ಇಡೀ ಚುನಾವಣಾ ಪ್ರಕ್ರಿಯೆಯನ್ನು ಹೆಚ್ಚು ಪ್ರಾಮಾಣಿಕಗೊಳಿಸೋದಕ್ಕೆ ಯತ್ನ ನಡೆಸಿದ್ರಲ್ಲ, ಅದು ಕಾಂಗ್ರೆಸ್ ಇದ್ದಾಗಲೇ ನಡೆದದ್ದು. ಆದ್ದರಿಂದ ಕಾಂಗ್ರೆಸ್ ಇದ್ದಾಗ ಕೂಡ ಚುನಾವಣೆ ಆಯೋಗ ಆಗಾಗ ಪ್ರತಿಭಟಿಸ್ತಾ, ತನ್ನ ಶಕ್ತಿಯನ್ನು ಪ್ರದರ್ಶಿಸ್ತಾ, ಅದರ ಸ್ವಾಯತ್ತತೆಯನ್ನು ಉಳಿಸಿಕೊಳ್ಳುವ ಕೆಲಸಗಳು ನಡೀತಾ ಹೋದವು ಟಿ ಎನ್ ಶೇಷನ್ ಅಂತವರ ಮೂಲಕ. ಆದರೆ ಇವತ್ತು ಅದು ಯಾವುದೂ ಉಳಿದಿಲ್ಲ. ಇವತ್ತು ಸಂಪೂರ್ಣವಾಗಿ ಚುನಾವಣಾ ಆಯೋಗ ಚಪರಾಸಿಯಾಗಿ ಕೆಲಸ ಮಾಡ್ತಾ ಇದೆ. ಈಗ ಬಂದರೂ ಕೂಡ ಈಗ ನೋಡಿ, ಈಗ ಅಕ್ಟೋಬರ್ ನಾಲ್ಕನೇ ತಾರೀಕು ಏನು ಫಲಿತಾಂಶ ಬರುತ್ತೆ ಜಮ್ಮು ಆ್ಯಂಡ್ ಕಾಶ್ಮೀರ್ ಆ್ಯಂಡ್ ಹರಿಯಾಣ, ತಕ್ಷಣ ನೀವು ಮಹಾರಾಷ್ಟ್ರ ಚುನಾವಣೆ ಪ್ರಕಟಿಸಬೇಕಾದ್ರೆ ನವಂಬರ್ ಒಳಗೆ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಮೋದಿಯವರ ಹೇಳಿಕೆಗೂ ಬೆಲೆ ಇಲ್ಲ, ಏನೂ ಇಲ್ಲ. ಒಂದೇ ಸಂದರ್ಭದಲ್ಲಿ ಚುನಾವಣಾ ಮಾಡ್ಬೋದಾಗಿದ್ದರೂ ಕೂಡ ಚುನಾವಣಾ ಆಯೋಗ ಮಹಾರಾಷ್ಟ್ರ ಚುನಾವಣಾ ದಿನಾಂಕವನ್ನು ಪ್ರಕಟಿಸದೆ ಒಂದು ಭಾರತೀಯ ಜನತಾ ಪಕ್ಷದ ಅಂಗಸಂಸ್ಥೆಯಂತೆ ಕೆಲಸ ಮಾಡ್ತಾ ಇದೆ. This is the very ಭಾಳ ಜನತಂತ್ರದ ಅತಿ ದೊಡ್ಡ ಪೆಟ್ಟಿದು. ಮೋದಿ ಸರ್ಕಾರ ಬಂದಾಗ ಒಂದೊಂದೇ ಜ ಜನತಾಂತ್ರಿಕ ಸಂಸ್ಥೆಗಳು ಹ್ಯಾಂಗೆ ನಾಶ ಆಗ್ತಾ ಬಂದವು ಅಂತ ನಾವೇನು ಚರ್ಚೆ ಮಾಡ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ, ಅದರ ಒಂದು ಭಾಗ ಲೇಟೆಸ್ಟ್ ಆಗಿದ್ದು ಚುನಾವಣಾ ಆಯೋಗ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಇದ್ದೇ ಇರಲಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.